ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಚಂದಪ್ಪ ಗೌಡರು ನಿನ್ನೆ ನಿಧನರಾಗಿದ್ದಾರೆ. ಧರ್ಮಸ್ಥಳದ ಚಂದಪ್ಪ ಗೌಡರು ನಿಧನರಾಗಿದ್ದಾರೆ. ಈ ವಿಚಾರ ಮಾತಾಡಬೇಕು. ಎಷ್ಟೋ ಜನಕ್ಕೆ ಅನ್ಸುತ್ತೆ, ಯಾರು ಚಂದಪ್ಪ ಗೌಡ, ಚಂದಪ್ಪ ಗೌಡ ಅವ್ರ ಬಗ್ಗೆ ನೀನು ಯಾಕೆ ಮಾತಾಡಬೇಕು ಅಂತ. ಎಷ್ಟೋ ಜನಕ್ಕೆ ಚಂದಪ್ಪ ಗೌಡ ಅಂದ್ರೆ ಗೊತ್ತಾಗಲ್ಲ. ಸೌಜನ್ಯ ಗೌಡಳ ತಂದೆ ಸೌಜನ್ಯ ಗೌಡ ಗೊತ್ತಲ್ಲ, ಧರ್ಮಸ್ಥಳದಲ್ಲಿ 2012-13 ಅನ್ಸುತ್ತೆ ರೇಪ್ ಅಂಡ್ ಮರ್ಡರ್ ಆದಂತಹ ನಂತರ ಒಬ್ಬ ಸಂತೋಷ್ ರಾವನ್ನು ರೇಪ್ ಮಾಡ್ದ, ಮರ್ಡರ್ ಮಾಡ್ದ ಅಂತ ತಗ್ಲಾಕತ್ತಾನೆ. ಒಂದು ದಶಕ ಆದ್ಮೇಲೆ ಆತ ಅಲ್ಲ, ಅವನಲ್ಲ ಅಂತ ಬರುತ್ತೆ. ಅವಾಗ ಮತ್ತಾರು ಅಂತ ದೊಡ್ಡ ಹೋರಾಟ ಕಿಚ್ಚು ಉಟ್ಕೊಂಡು ಇಡೀ ಕರ್ನಾಟಕದಲ್ಲಿ ಸೌಜನ್ಯ ಗೌಡ ಮನೆ ಮಾತಾಗ್ತಾಳೆ. ಇವರ ತಂದೆನೇ ಚಂದಪ್ಪ ಗೌಡ. ಯಾರು ಇವ್ರ ತಂದೆ? ಯಾಕಂದ್ರೆ ಚಳುವಳಿ ಉದ್ದಕ್ಕೂ ಸಹ ಇವತ್ತಿಗೂ ಸಹ ಸೌಜನ್ಯ ಹೋರಾಟ ಅಂದ ತಕ್ಷಣ ನೆನಪು ಬರದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಹೆಸರು ಬರ್ತಾ ಇರುತ್ತೆ. ಅಥವಾ ಅವ್ರ ಕುಟುಂಬದವ್ರು ಯಾರೋ ಮಾತಾಡಬೇಕು ಅಂದ್ರೆ ಸೌಜನ್ಯ ತಾಯಿ ಮಾತಾಡ್ತಾ ಇರ್ತಾರೆ. ಇವ್ರ ತಂದೆ ಎಲ್ಲೂ ಮಾತಾಡಲ್ಲ. ಯಾಕೆ ಮೌನವಾಗಿದ್ರು? ಏನು ಸಂಬಂಧ? ಅವ್ರು ಏನು ಕೆಲಸ ಮಾಡ್ತಾಯಿದ್ರು? ಇಡೀ ಜೀವನ ಬದುಕನ್ನೇ ಸವಿಸಿದ್ದು ಧರ್ಮಸ್ಥಳದಲ್ಲೇ, ಧರ್ಮಸ್ಥಳ ಸಂಸ್ಥೆಲೇ ಕೆಲಸ ಮಾಡಿದ್ರು. ವೀರೇಂದ್ರ ಹೆಗಡೆಯವರ ಹತ್ರನೇ ಇವ್ರು ಕೆಲಸ ಮಾಡಿದ್ರು. ಇಷ್ಟೆಲ್ಲ ಗೊತ್ತಿತ್ತು, ಯಾಕೆ ಇವರು ಮೌನವಾಗಿದ್ರು ಕೊನೆಯವರೆಗೆ? ಏನು ಕಾರಣ? ಇವತ್ತು ಸೌಜನ್ಯ ಹೋರಾಟದ ದಿಕ್ಕು ದೇಶ ಏನಾಯಿತು? ನಾವು ಸಹ ಅದರಲ್ಲಿ ಒಂದು ಭಾಗವಾಗಿದ್ವಿ. ನಾನು ಯಾಕೆ ಈಗ ಅದ್ರ ಬಗ್ಗೆ ಅಷ್ಟು ಮಾತಾಡ್ತಾ ಇಲ್ಲ? ತುಂಬ ಜನ ಕೇಳಿ, ನೀನು ಯಾಕೆ ಮಾತಾಡ್ತಾ ಇಲ್ಲ ಅಂತ. ಪ್ರಸಾದ ತಿನ್ಬಿಟ್ಟ ಏನಾದರೂ ಅಂತ ಹೇಳ್ಬಿಟ್ಟು. ಮೇನ್ ಸ್ಟ್ರೀಮ್ ಮೀಡಿಯಾಗಳು ಯಾಕೆ ತಗೋತಾ ಇಲ್ಲ ಅದನ್ನ? ಮತ್ತು ಅಲ್ಲಿ ಸೋಷಿಯಲ್ ಮೀಡಿಯಾಗಳು ಮಾತಾಡ್ತಿದ್ವಲ್ಲ, ಅವ್ರು ಹೆಂಗೆ ಹೊಗೆ ಹಾಕ್ಸಿದ್ರು, ಏನಾಯಿತು ಅನ್ನೋದನ್ನೆಲ್ಲ ಒಂದಷ್ಟು. ಮತ್ತು ಈ ವಿಚಾರದಲ್ಲಿ ಕಲ್ಲಡ್ಕ ಪ್ರಭಾಕರನ್ ಭಟ್ ಪಾತ್ರ ಏನು, ಮುತಾಲಿಕ್ ಏನು, ಒಂದು ರೀತಿಯ ಈ ಕೋಮುವಾದಿ ಸಂಘಟನೆಗಳು ಇದರಿಂದ ಏನಾದರೂ ಕೆಲಸ ಮಾಡ್ತಾ ಇದ್ದಾವ, ಇದೆಲ್ಲನೂ ನೋಡೋಣ. ನಮ್ಮ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಅವಾಗಲೇ ಹೇಳಿದೆ, ಈ ಸೌಜನ್ಯದ ಫಸ್ಟು ನೋಡ್ತಾ ಬರೋಣ. 2012-13ರಲ್ಲಿ ಧರ್ಮಸ್ಥಳದಲ್ಲಿ ರೇಪ್ ಅಂಡ್ ಮರ್ಡರ್ ಆಗುತ್ತೆ. ಅಲ್ಲಿವರೆಗೂ ಧರ್ಮಸ್ಥಳ ಅಂದರೆ ಅಲ್ಲಿ ಲೋಕಲರಿಗೆ ಗೊತ್ತಿಲ್ಲ, ಆ ಭಾಗದವ್ರಿಗೆ ಅಲ್ಲಿ ಏನು ಸತ್ಯ ಮತ್ತೊಂದಲ್ಲಿ ಗೊತ್ತಿರುತ್ತೆ ಸಹಜವಾಗಿ. ನಮ್ಮ ಭಾಗ, ಹಳೆ ಮೈಸೂರು ಭಾಗ, ಈ ದೂರದವ್ರಿಗೆ ಅಷ್ಟು ಪೂಜ್ಯ ಭಾವನೆ. ಧರ್ಮಸ್ಥಳದ ವಿರುದ್ಧ ಒಂದು ಮಾತು, ಒಂದೇ ಒಂದು ಮಾತಾಡಲ್ಲ. ಧರ್ಮಸ್ಥಳದ ಮಂಜುನಾಥ ಯಾರಿಗೂ ಮನೆ ದೇವರಲ್ಲ, ಯಾರಿಗೂ ಮನೆ ದೇವರಲ್ಲ. ಆದರೆ ಲಕ್ಷಾಂತರ ಜನ ಪಾದಯಾತ್ರೆ ಹೋಗ್ತಾರೆ, ಈ ಕ್ಷಣಕ್ಕೂ ಹೋಗ್ತಾರೆ. ಅದರಲ್ಲೂ ಹಳೆ ಮೈಸೂರು ಭಾಗದಿಂದ ಜಾಸ್ತಿ ಹೋಗ್ತಾರೆ, ಬೇರೆ ಬೇರೆ ಭಾಗದಿಂದ ಎಲ್ಲ. ಅವರ ಮನೆ ದೇವ್ರಿಗೆ ಹೋಗ್ತಾರೆ ಅನ್ನೋ ಗೊತ್ತಿಲ್ಲ. ಅದರಲ್ಲೂ ಈ ಭಾಗದ ಒಕ್ಕಲಿಗರು ಜಾಸ್ತಿ. ಅವರು ಮನೇಲಿ ಚುಂಚನಗಿರಿ ಭೈರವನ ಫೋಟೋ ಇಟ್ಕೊಂಡು ಎಷ್ಟೋ ಜನ ಇಟ್ಕೊಂಡಿರಲ್ಲ, ಅಥವಾ ಅಲ್ಲಿಯ ಮಠಾಧಿಪತಿಗಳ, ಆದಿಚುಂಚನಗಿರಿ ಮಠಾಧಿಪತಿಗಳ ಫೋಟೋನು ಇಟ್ಕೊಂಡಿರಲ್ಲ. ಆದರೆ ಮಂಜುನಾಥನ ಫೋಟೋ ಇರುತ್ತೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಫೋಟೋ ಪ್ರತಿ ಮನೇಲಿರುತ್ತೆ, ಹೆಚ್ಚಿನ ಮನೆಗಳಲ್ಲಿ ಇರುತ್ತೆ. ಅಷ್ಟು ಪೂಜ್ಯ ಭಾವನೆ ಇತ್ತು. ಮತ್ತು ಈಗಲ ಈ ವಿಚಾರದಲ್ಲಿ ಸೌಜನ್ಯ ಕೇಸ್ ಆದಮೇಲೆ ಇತ್ತೀಚೆಗೆ ಆ ಧರ್ಮಸ್ಥಳ ಸಂಘ ಏನು ಮೈಕ್ರೋ ಫೈನಾನ್ಸ್ ಇದೆಯಲ್ಲ, ಅದ್ರ ಬಗ್ಗೆನೇ ದೊಡ್ಡ ಚರ್ಚೆ ಶುರುವಾಗಿದೆ.
ಈ ಥರ ಎಲ್ಲ ನಡೀತಾ ಇರ್ಬೇಕಾದ್ರೆ 2012-13ರಲ್ಲಿ ಫಸ್ಟ್ ಟೈಮ್ ವೀರೇಂದ್ರ ಹೆಗಡೆಯವ್ರ ವಿರುದ್ಧ ಮತ್ತು ಆ ಧರ್ಮಸ್ಥಳದ ಅಲ್ಲಿ ಆಡಳಿತ ವಿರುದ್ಧ, ಯಾರು ಧರ್ಮದ ಸ್ಥಳ ಅಲ್ಲಿ ಧರ್ಮ ನೀತಿ ನ್ಯಾಯ ಇದೆ ಅಂತ ಹೇಳ್ತಿದ್ರ, ಅದೆಲ್ಲ ಆ ಥರ ಇಲ್ಲ, ಅಲ್ಲಿ ಬೇರೆ ನಡೆಯುತ್ತೆ. ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆಗುತ್ತೆ, ಅಮಾನುಷ ರೇಪ್ ಅಂಡ್ ಮರ್ಡರ್ ಆಗುತ್ತೆ, ಆ ಹೋರಾಟಕ್ಕೆ ಎಚ್ಚೆತ್ಕೊಳ್ಳುತ್ತೆ. ಆಮೇಲೆ ಇಲ್ಲ, ಅಷ್ಟು ಸೌಜನ್ಯ ಒಂದೇ ಅಲ್ಲ, ತುಂಬ ನೂರಾರು ಸಾವಿರಾರು ದಶಕ ದಶಕಗಳಿಂದ ಅಲ್ಲಿ ಈ ಥರ ರೇಪ್ ಅಂಡ್ ಮರ್ಡರ್ಗಳಾಗ್ತಾ ಇದ್ದೀವಿ ಅಂತೇಳಿ ದೊಡ್ಡ ಹೊರ ಪ್ರಪಂಚಕ್ಕೆ ಒಂದು ನಾವು ನಂಬಲಾರದ ಒಂದು ಆಘಾತ ಪಡುವ, ಆಶ್ಚರ್ಯ ಪಡುವ ರೀತಿಯಲ್ಲಿ ಒಂದೊಂದೇ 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 ಬಗದಷ್ಟು ಬಗದಷ್ಟು ಬರಕ್ಕೆ ಶುರುವಾಗುತ್ತೆ ವಿಚಾರಗಳು. ಆವಾಗ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ದದನ್ನ ಮಹಿಳಾ ಸಂಘಟನೆಗಳು, ಅದರಲ್ಲೂ ಜನವಾದಿ ಮಹಿಳಾ ಸಂಘಟನೆ ಅಂತ ಅನ್ಕೋತೀನಿ, ಈ ಕಮ್ಯುನಿಸ್ಟ್ ಪಾರ್ಟಿಗಳೇ ಫಸ್ಟ್ ಧ್ವನಿ ಎತ್ತಿದ್ದದನ್ನ. ಅಲ್ಲಿ ಲೋಕಲ್ ಸಂಘಟನೆಗಳೆಲ್ಲ ಧ್ವನಿ ಎತ್ತಾರೆ. ಸಂತೋಷ್ ರಾವ್ ಅಂತ ಒಬ್ಬ ಸಿಕ್ಕಾಕೋತಾನೆ. ಸಂತೋಷ್ ರಾವ್ ಇವನೇ ರೇಪ್ ಮಾಡಿದ್ದು, ಮರ್ಡರ್ ಮಾಡಿದ್ದು ಅಂತ. ಆದರೆ ಲೋಕಲ್ ಹೇಳ್ತಾರೆ, ಇವನೆಲ್ಲ ನಿಜವಾದ ಅಪರಾಧಿಗಳು ಬೇರೆ ಇದ್ದಾರೆ, ಇವನೆಲ್ಲ ಮಾಡಿದ್ದು, ಇವನು ಅಮಾಯಕ ಅನ್ನೋ ಥರ. ಆದರೆ ಅವನ್ನ ಅರೆಸ್ಟ್ ಮಾಡ್ತಾರೆ. ಒಂದು ದಶಕ ಆದಮೇಲೆ ಮೊನ್ನೆವರೆಗೂ ಸಹ ಆಗಿರುತ್ತೆ. ಆವಾಗ ಸಂತೋಷ್ ರಾವ್ ಅಲ್ಲ, ಅವ್ನು ನಿರಪರಾಧಿ ಅಂತ ಬಿಡುಗಡೆ ಆಗುತ್ತೆ. ಆ ನಿರಪರಾಧಿಯಿಂದ ಬಿಡುಗಡೆ ಆದಾಗ ಮತ್ತೆ ಕಿಚ್ಚತ್ಕೊಂಡು, ಹಾಗಾದ್ರೆ ಯಾರು ಅವನಲ್ಲ ಅಂದ್ರೆ ಯಾರು? ರೇಪ್ ಆಗಿರೋದು ನಿಜ, ಮರ್ಡರ್ ಆಗಿರೋದು ನಿಜ, ಅವನಲ್ಲ ಅಂದ್ರೆ ಯಾರು ನಿಜವಾದ ಅಪರಾಧಿ? ಯಾಕಿದು ಇವತ್ತಿನವರೆಗೂ ತಾರ್ಕಿಕ ಅಂತ ಕಾಣಕ್ಕಾಗಲಿಲ್ಲ. ಆವಾಗ ಮತ್ತೆ ಹೋರಾಟ ಶುರುವಾಗುತ್ತೆ. ಅಲ್ಲಿ ಸಹಜವಾಗಿ ಅವತ್ತು ಹೋರಾಟ ಮಾಡ್ತಾರಲ್ಲ, ಮತ್ತೆ ಧ್ವನಿ ಎತ್ತಾರೆ, ಅದು ಎಲ್ಲರಿಗಿಂತ ದೊಡ್ಡ ಮಟ್ಟದಲ್ಲಿ ಒಂದು ಹೆಸರು ಬರುತ್ತೆ, ಮಹೇಶ್ ಶೆಟ್ಟಿ ತಿಮರೋಡಿ. ಇವತ್ತಿಗೂ ಸೌಜನ್ಯ ಹೋರಾಟ ಅಂದ್ರೆ ಸೌಜನ್ಯಗಿಂತಲೂ ಅವ್ರ ಕುಟುಂಬದವ್ರಿಗಿಂತಲೂ ಫಸ್ಟ್ ಹೆಸರು ನೆನಪಾಗದೆ ಮಹೇಶ್ ಶೆಟ್ಟಿ ತಿಮರೋಡಿ. ಇವತ್ತು ನಿಂತಿಲ್ಲ, ಈ ಕ್ಷಣಕ್ಕೂ 10,000 ಜನ ಒಂದು ಸಭೆ ಸಮಾರಂಭಕ್ಕೆ ಸೇರ್ತಾರೆ, 10,000 ಜನ ಸೇರ್ತಾರೆ ರೀ. ನಮ್ಮ ಇಲ್ಲಿ ಬೆಂಗಳೂರು ಮೈಸೂರಲ್ಲೋ ಮತ್ತೊಂದ್ರು 200-300 ಜನ ಸೇರ್ಸೋದೇ ಕಷ್ಟ ಆಗುತ್ತೆ, ಅಷ್ಟೇ ದೊಡ್ಡ ನ್ಯೂಸ್ ಆಗುತ್ತೆ. ಅಲ್ಲಿ 10,000 ಜನ ಸೇರ್ತಾರೆ, ಕೊನೆವರೆಗೂ ಇರ್ತಾರೆ. ಆದ್ರೆ ಯಾಕೆ ಈ ಭಾಗ ದೊಡ್ಡ ಮಟ್ಟ ನ್ಯೂಸ್ ಆಗ್ತಾ ಇಲ್ಲ? ಅದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ತಗೋತಾ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರು ಬರುತ್ತೆ ಈ ಭಾಗದಲ್ಲಿ. ಅದೇ ತೀರ್ಪು ಬಂದ ಮೇಲೆ, ಸಂತೋಷ್ ರಾವ್ ಅಲ್ಲ ಅಂತ ತೀರ್ಪು ಬಂದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ತಗೊಂಡಿರಲ್ಲ, ಹೆಗಡೆಯವರು ಅಥವಾ ಧರ್ಮಾಧಿಕಾರಿಗಳು, ಧರ್ಮಸ್ಥಳ ಈ ವಿಚಾರದಲ್ಲಿ ಯಾರೋ ಮಾತಾಡೋಕೆ ಸ್ವಲ್ಪ ಹಿಂಜರಿತಿದ್ರು. ಫಸ್ಟ್ ಟೈಮ್ ನಾನು ತಗೊಂಡದ್ದು ನಾವೇ, ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್. ಅದನ್ನು ನಾನು ಧ್ವನಿ ಅಂತೀನಿ. ಸೌಜನ್ಯ ಗೌಡ ಸಂತೋಷ್ ರಾವ್ ಅಲ್ಲ ಅಂದರೆ ಮತ್ತಾರು ಅನ್ನೋ ಥರ. ಇದಕ್ಕೆ ನಮ್ಮ ಕೈ ಜೋಡಿಸಿದ್ದು ಪ್ರಭಾ ಬೆಳವಂಗ್ಲ ಅಂತ ಒಬ್ಬ ಹೋರಾಟಗಾರ್ತಿ, ಕಮ್ಯುನಿಸ್ಟ್ ಪಾರ್ಟಿಯವರು ಇವರು. ಯಾಕೆ ಅಂದರೆ ಅವರು ಫಸ್ಟು ಆ ಹೋರಾಟದಲ್ಲಿ ಇರ್ತಾರೆ, ಆ ಹೋರಾಟದಲ್ಲಿ ಹಂಗಾಗಿ ಆ ವಿಚಾರಗಳು ಗೊತ್ತಿರುತ್ತೆ ಅವ್ರಿಗೆ. ಆ ಕಾರಣಕ್ಕೆ ಪ್ರಭಾ ಬೆಳವಂಗ್ಲವರು ನಮ್ಮಲ್ಲಿ ಸರಣಿ ವಿಡಿಯೋಗಳು ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ಸೌಜನ್ಯ ಅಷ್ಟೇ ಅಲ್ಲ, ಇನ್ನೂ ಒಂದಷ್ಟು ಎಲ್ಲೆಲ್ಲಿ FIR ಆಗಿದೆ, ಎಷ್ಟು ಮಿಸ್ಸಿಂಗ್ ಕೇಸ್ಗಳಾಗಿದ್ದಾವೆ, ಏನು ಕತೆ, ಅಲ್ಲಿ ಹಲವಾರು ಸುತ್ತಮುತ್ತ ಪೊಲೀಸ್ ಠಾಣೆಗಳಲ್ಲಿ ದಾಖಲೆಗಳು ತಗೊಂಡು ಅಂಕಿಅಂಶ ಇಟ್ಕೊಂಡು ಎಷ್ಟಾಗಿದ್ದಾವೆ, ಎಷ್ಟು ವಯೋಮಿತಿಯವರು, ಗಂಡಸರು ಎಷ್ಟು, ಹೆಂಗಸರು ಎಷ್ಟು, ಚಿಕ್ಕ ಮಕ್ಳು ಎಷ್ಟು ಜನ, ಎಲ್ಲವನ್ನು ತಗೊಂಡು ಮಾತಾಡೋಕೆ ಶುರು ಮಾಡ್ತಾರೆ. ಒಂದೊಂದೇ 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 ಬಗದಂಗು ಬಗದಂಗು ನಿಮಗೆ ಆಘಾತ ಆಗುತ್ತೆ. ಹೌದಾ, ಆಘಾತ ಆಗೋಗುತ್ತೆ, ಓ ಏನಪ್ಪ ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಪ್ರಭಾ ಬೆಳವಂಗ್ಲವರು ದೊಡ್ಡ ಮಟ್ಟದಲ್ಲಿ ಮಾತಾಡೋಕೆ ಶುರು ಮಾಡ್ತಾರೆ.
ಆವಾಗ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಚಾನಲ್ಗಳು ಬರ್ತವೆ, ಬೇರೆ ಬೇರೆಯವರು ಬೇರೆ ಬೇರೆಯವರು. ಯಾಕಂದ್ರೆ ಇದು ಎಷ್ಟೋ ಜನಕ್ಕೆ ಏನಾಗುತ್ತೆ ಅಂದರೆ ವ್ಯೂ ನಮ್ಮದನ್ನೇ ಡೌನ್ಲೋಡ್ ಮಾಡ್ಕೊಂಡು ಹಾಕಕ್ಕೆ ಶುರು ಆಗ್ತಾರೆ. ನಮ್ಮ ವಿಡಿಯೋಗಳು ನಾವು ಹಾಕಿ ಒಂದು ದಿವಸ ತಕ್ಷಣ ಡೌನ್ಲೋಡ್ ಮಾಡ್ಕೊಳೋದು ಹಾಕೋದು, ನಾವು ಯಾವ ಎಡಿಟ್ ಮಾಡೋದು, ಉಪಕಾರ ಹಾಕೋದು, ಮತ್ತೊಂದೇನೋ ಸಾದಾ ಸೀದಾ ನಾನು ಹೇಗೆ ಮಾತಾಡ್ತಾ ಇದ್ದೀನಿ ಈ ಥರ ಮಾತಾಡ್ತಾ ಇರ್ತೀವಿ. ಅವರು <coughs> ಅದಕ್ಕೊಂದು ಬೇರೆ ಬೇರೆ ಕಲರ್ ಕಲರ್ ಕೊಟ್ಟು ಎಡಿಟ್ಗಳು ಮಾಡಿ ಏನೋ ಮಾಡಿದಾಗ ನಮಗಿಂತ ಜಾಸ್ತಿ ವ್ಯೂಸ್ ಹೋಗುತ್ತೆ, ಲಕ್ಷಾಂತರ ವ್ಯೂಸ್ಗಳು ಹೋಗಕ್ಕೆ ಶುರು ಆಗುತ್ತೆ. ನಾವೊಂದು ತಲೆ ಕೆಡ್ಸ್ಕೊಳಲ್ಲ, ಏನು ಬಿಡಪ್ಪ ಜನಕ್ಕೆ ತಲುಪಬೇಕು ಈ ಹೋರಾಟ ಅಷ್ಟೇ, ಅಷ್ಟು ಮಾತ್ರ ನಮಗೆ ಮುಖ್ಯ ಆಗಿರುತ್ತೆ ವಿನಃ ಅದು ನಮ್ಮಿಂದನೇ ಆಗಬೇಕು ಅನ್ನೋದು ಯಾವ ಇರಲ್ಲ. ಮಾಡ್ಕೊಳ್ಳಿ ಯಾರು ಬೇಕಾದ್ರು ಅನ್ನೋದು ನಾವು ಸುಮ್ಮನೆ ಆಗ್ಬಿಡ್ತೀವಿ. ಆವಾಗ ಮೇಲ್ಮೇಲೆ ಓ ಇದು ವ್ಯೂಸ್ ಬರುತ್ತೆ ಅಂತ ಗೊತ್ತಾದ ತಕ್ಷಣ ಒಂದಷ್ಟು ಜನ ಯೂಟ್ಯೂಬ್ ಚಾನಲ್ ಎಲ್ಲ ಬರ್ತವೆ. ಸೊ ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. ಈಗಲೂ ಮೇನ್ ಸ್ಟ್ರೀಮ್ ಮೀಡಿಯಾ ತಗೊಳಲ್ಲ, ಸಣ್ಣ ಪುಟ್ಟದನ್ನೆಲ್ಲ ತಗೊಳೋರು. ಅದೇನೋ ಬಿಗ್ ಬಾಸ್ ಯಾವ ಸ್ಪರ್ಧೆ ಹೊರಗೆ ಬಂದರು ಮತ್ತೊಂದು ಅಂತ ಹೇಳಿ ದಿನಗಟ್ಟಲೆ ಕುತ್ಕೊಂಡು ಇಂಟರ್ವ್ಯೂ ಮಾಡೋರು, ಎಲ್ಲ ಮಾಡೋರು. ಈ ಕ್ಷಣಕ್ಕೂ ಸೌಜನ್ಯ ವಿಚಾರನ ಮೇನ್ ಸ್ಟ್ರೀಮ್ ಮೀಡಿಯಾ ತಗೊಂಡಿಲ್ಲ. ಆದರೆ ಪವರ್ ಟಿವಿ ಮಾತ್ರ ಇದೆಲ್ಲ ವೀರೇಂದ್ರ ಹೆಗಡೆ ಅವ್ರ ಪರವಾಗಿ ಆ ಧರ್ಮಸ್ಥಳ ಫೋಟೋ ಇಟ್ಕೊಂಡು ಅದೇನೋ ಪ್ರಸಾದ ತಂದಿಟ್ಕೊಂಡಿದ್ದೀನಿ ಅಂತೇಳಿ ಪ್ರಸಾದ ಇಟ್ಕೊಂಡು ಅವ್ರ ಪರವಾಗಿ ಮಾಡೋಕ್ಕೆ ಶುರು ಮಾಡ್ತಾರೆ. ಮತ್ತೆ ಈ ಸೌಜನ್ಯ ಹೋರಾಟಕ್ಕೋಸ್ಕರನೇ ಒಂದಷ್ಟು ಯೂಟ್ಯೂಬ್ ಚಾನಲ್ ಹುಡ್ಕೋತಾರೆ ಹೊಸ್ದಾಗಿ. ಅದನ್ನ ಬಿಟ್ಟು ಬೇರೆ ಏನು ಮಾತಾಡಲ್ಲ ಅವರು, ಬರೀ ಅದನ್ನೇ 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 ಮಾತಾಡ್ತಾ ಇರ್ತಾರೆ. ಆವಾಗ ಇವತ್ತು ಅವ್ರನ್ನೆಲ್ಲರನ್ನೂ ಬ್ಯಾನ್ ಮಾಡಿಸಿದ್ದಾರೆ, ಎಲ್ಲರಿಗೂ ಹೊಗೆ ಹಾಕ್ಸಿದ್ರೆ ಬ್ಯಾನ್ ಮಾಡಿಸಿದ್ದಾರೆ ಇವತ್ತಿಲ್ಲ. ಮತ್ತೆ ಈ ಧರ್ಮಸ್ಥಳದ ಪರವಾಗಿ ಇವರು ಅಲ್ಲಿ ವಸಂತ್ ಗಿಳಿಯಾರ್ ಅನ್ನೋನೊಬ್ಬ, ಅವನು ಭಾಳ ಶುರು ಮಾಡ್ತಾರೆ ಪರವಾಗಿ, ಯಾರು ಪವರ್ ಟಿವಿ ಮತ್ತೆ ವಸಂತ್ ಗಿಳಿಯಾರ್ ಅನ್ನೋನು. ಅವನು ಈಗ ರವಿ ಬೆಳಗೆರೆ ಶಿಷ್ಯ. ರವಿ ಬೆಳಗೆರೆ ಅಂತ ವಸೂಲಿ ಗಿರಾಕಿ ಅಂತ ಗೊತ್ತಿದೆ ಎಲ್ಲರಿಗೂ ಅಲ್ವಾ? ಇವನು ಶಿಷ್ಯ ಇವನು. ಈ ಸೌಜನ್ಯ ಪರವಾಗಿ ಬರೀ ಅದೇ ವಿಚಾರ ಮಾಡೋ ಅಂತಾರೆ ಇವತ್ತು ಚಾನಲ್ಗಳನ್ನ ಬ್ಯಾನ್ ಮಾಡಾಕಿದ್ದಾರೆ. ನಾನು ಇಲ್ಲಿ ಯಾವಾಗಲೇ ಹೇಳಿದೆ, ಚಂದಪ್ಪ ಗೌಡರು ಯಾಕೆ ಮಾತಾಡ್ತಾ ಇಲ್ಲ? ಅವರು ಧರ್ಮಸ್ಥಳ ಸಂಸ್ಥೆಲೇ ಇಡೀ ಬದುಕನ್ನ ಸವಿಸಿದ್ದು, ಅಲ್ಲೇ ಕೆಲಸ ಮಾಡಿದ್ರು, ಅಲ್ಲೇ ಕೆಲಸ ಮಾಡಿದ್ರು. ಇಲ್ಲಿ ನಮಗೆ ಗುಟ್ಟು ಮತ್ತೊಂದು ಅಂತ ಹೇಳ್ತೀವಿ, ಅಲ್ಲಿ ಆಲ್ರೆಡಿ ಪಬ್ಲಿಕ್ ಆಗಿರೋ ಗುಟ್ಟುಗಳೆಲ್ಲ ತುಂಬ ಜನಕ್ಕೆ ಗೊತ್ತು. ಈ ಮನುಷ್ಯನಿಗೆ ಹಲವಾರು ವಿಚಾರಗಳು ಗೊತ್ತು, ಚಂದಪ್ಪ ಗೌಡ್ರಿಗೆ ಭಾಳ ಗೊತ್ತು, ಸೌಜನ್ಯಗಿಂತ ಮುಂಚೆ ಭಾಳಷ್ಟಾಗಿದೆ, ಎಲ್ಲ ಗೊತ್ತಿತ್ತು, ಮೌನವಾಗಿದ್ದಾರೆ. ಯಾಕೆ ಇವತ್ತು ಯಕ್ಷ ಪ್ರಶ್ನೆ. ಅದೇ ಕೆಲವರು ಹೇಳ್ತಾರೆ, ಇಲ್ಲ ಅವ್ರು ಕನ್ನಡ ಅಷ್ಟು ಚೆನ್ನಾಗಿ ಬರ್ತಾ ಇರಲ್ಲ, ತುಳು ಅವರು ಅಷ್ಟು ಚೆನ್ನಾಗಿ ಆ ಕಾರಣಕ್ಕೆ ಮಾತಾಡ್ತಾ ಇಲ್ಲ ಅಂತ. ಗೊತ್ತಿಲ್ಲ ನನಗೆ. ಇವತ್ತು ಅವರು ಸತ್ಯ ಅನ್ನೋದು ಊತು ಹೋಯ್ತು ಮಣ್ಣಲ್ಲಿ, ಇವತ್ತು ಬದುಕಿಲ್ಲ ಅವರು. ಅವರೇ ಹೇಳ್ಬೇಕಾಯ್ತು, ಅವರೇ ತುಳುಲೇ ಹೇಳ್ಬೋದಾಯ್ತು ಬೇಕು ಕೊನೆ ಪಕ್ಷ, ತುಳು ಭಾಷೆನ ಮಾತಾಡ್ಬೋದಾಯ್ತಲ್ಲ. ಆ ವಿಚಾರ ಮಾತಾಡಲಿಲ್ಲ ಅವರು ಜಾಸ್ತಿ. ಅವ್ರ ಕುಟುಂಬ ಅಂತ ಬಂದರೆ ಅವ್ರ ಹೆಂಡತಿ ಮಾತಾಡ್ತಾರೆ, ಸೊ ಅಂದರೆ ಚಂದಪ್ಪ ಗೌಡ್ರ ಹೆಂಡತಿ, ಸೌಜನ್ಯ ತಾಯಿ ಮಾತಾಡ್ತಾ ಇದ್ರು, ತಿಮರೋಡಿ ಅವ್ರು ಮಾತಾಡ್ತಾ ಇದ್ರು. ಆಮೇಲೆ ನಾವು ಶುರು ಮಾಡ್ತೀವಿ. ಇದೆಲ್ಲ ಆದಮೇಲೆ ಒಡನಾಡಿ ಸಂಸ್ಥೆ ಬರುತ್ತೆ, ಒಡನಾಡಿ ಎಂಟ್ರಿ ಆಗುತ್ತೆ. ಒಡನಾಡಿಯರು ಯಾವುದೇ ಕೇಸ್ ತಗೊಂಡ್ರು ತಾರ್ಕಿಕ ಅಂತ್ಯ ಕಾಣಿಸ್ತಾರೆ, ಬಿಡಲ್ಲ ಅವ್ರು. ಗೊತ್ತಿದೆಯಲ್ಲ ನಿಮಗೆ, ಮುರುಘಾ ಸ್ವಾಮೀಜಿಯನ್ನು ಪ್ರಗತಿಪರ ಮುಖವಾಡ ಹಾಕೊಂಡಿದ್ರು, ಆ ಕಳಚಿ ಬಿಸಾಕ್ತಂಥವ್ರು, ಅವ್ರನ್ನ ಜೈಲಿಗೆ ಕಳಿಸ್ತಂಥವ್ರು ಹಲವಾರು ಕೇಸ್ 30 ವರ್ಷದಿಂದ ಭಾಳ ನಿರಂತರ ಮಾಡ್ತಾ ಬರ್ತಾ ಇದ್ದಾರೆ. ಇವರು ಎಂಟ್ರಿ ಆದ್ರೆ ನಮ್ಗೊಂದು ಸಮಾಧಾನ, ಬಿಡಪ್ಪ ಇವ್ರು ಆದ್ಮೇಲೆ ಅದು ಬೇರೆ ಲೆವೆಲ್ಗೆ ಹೋಗುತ್ತೆ, ಅದು ತಾರ್ಕಿಕ ಅಂತ್ಯ ಕಾಣುತ್ತೆ ಅಂತ. ಆದರೆ ಅವ್ರಿಗೂ ಅದನ್ನ ಆಗಲ್ಲ ಆಗಲ್ಲ ಅನ್ನೋದಕ್ಕಿಂತ ಇಲ್ಲಿ ಹೇಳುವ ಮಹೇಶ್ ಶೆಟ್ಟಿ ತಿಮರೋಡಿ ಸುತ್ತ ಗಿರಟಿ ಹೊಡೆಯುತ್ತೆ. ಎಲ್ಲರಿಗೊಂದು ಪ್ರಶ್ನೆ, ಯಕ್ಷ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ನೀವೇ ಹೇಳ್ತೀರಲ್ಲಿ ನೂರಾರು ಆಗಿದೆ ಸಾವಿರಾರು ಆಗಿದೆ ಅಂದಮೇಲೆ, ಮತ್ತೆ ಸೌಜನ್ಯಗಿಂತ ಒಂದು 10 ದಿವಸ ವಾರ ಮುಂಚೆ ಅಲ್ಲಿ ಇನ್ನೂ ಡಬಲ್ ಮರ್ಡರ್ ಆಗುತ್ತೆ. ಅಲ್ಲಿ ಮಾವುತ ಅಣ್ಣ ತಂಗಿ ನಾರಾಯಣ ಮತ್ತು ಅಣ್ಣ ತಂಗಿ ಇಬ್ರು ಮರ್ಡರ್ ಆಗುತ್ತೆ. ಇವತ್ತು ಕುಟುಂಬದವರಿದ್ದಾರೆ. ಅಲ್ಲಿ FIR ಸಮೇತ ಆಗಿತ್ತು. ಮತ್ತೆ ಅಲ್ಲಿ ಒಬ್ಬ ಟೀಚರ್ನ ಸೀಮೆಣ್ಣೆ ಸುಟ್ಟಾಕಿರ್ತಾರೆ. ಇದನ್ನ ಯಾಕೆ ಮುಂದೆ ತರ್ತಾ ಇಲ್ಲ ಇವ್ರಿಗೆಲ್ಲ? ಇದು ಅಷ್ಟೇ ದೊಡ್ಡ ಮಾಡ್ತಾ ಹೇಳ್ಬೇಕಲ್ಲ, ಸೌಜನ್ಯ ಸುತ್ತನೇ ಗಿರಟಿ ಹೊಡಿತಾ ಇದೆಯಲ್ಲ, ನಮ್ಮ ಉದ್ದೇಶ ಏನು? ಅವರು ಹೆಗಡೆಯವರು ಮಾಡಿದ್ರೋ ಬಿಟ್ರೆ ಗೊತ್ತಿಲ್ಲ, ನಾವು ಸುಮ್ಮನೆ ಹೇಳಕ್ ಹೋಗ್ಬಾರ್ದು. ವೀರೇಂದ್ರ ಹೆಗ್ಗಡೆ ಮಾಡಿದ್ದಾರೆ ಅಂತ ಹೇಳಲ್ಲ, ಅಥವಾ ಅವ್ರ ತಮ್ಮನ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಕೇಳ್ತಾ ಇತ್ತು, ಅಥವಾ ತಮ್ಮನ ಮಕ್ಕಳು ಮಾಡಿದ್ರೆ ಅಂತ ಗೊತ್ತಿಲ್ಲ ನಮ್ಗೆ. ಯಾಕೆ ವೀರೇಂದ್ರ ಹೆಗ್ಗಡೆ ಅವ್ರು ಕೇಳಿದ್ರು ನಾವೆಲ್ಲ ಅಂದ್ರೆ, ಅವರು ಮುಖ್ಯಸ್ಥರಲ್ಲಿ ಅಲ್ಲಿ ದೈವಮಾನವ ದೇವಮಾನವ ಅಲ್ಲ. ಅಲ್ಲಿ ಈಗ ಅವ್ರಿಗೆ ಬೇರೆ ತರ ಒಂದಷ್ಟು ಅವ್ರ ಹೆಸರುಗಳು ಕೆಟ್ಟ ಹೆಸರು ಬಂದಿರ್ಬೋದು, ಗೊತ್ತಿಲ್ಲ. ಅದು ಒಂದ್ ಕಾಲದಲ್ಲಿ ಆ ಸುತ್ತಮುತ್ತ ಜನ ಮನೆಯ ವ್ಯಾಜ್ಯ ಇರ್ಬೋದು, ಅಣ್ಣತಮ್ಮದ ಜಗಳ ಇರ್ಬೋದು, ಸಣ್ಣ ಪುಟ್ಟದಂತಂದು ಬಗೆಹರಿಸ್ಕೋತಿದ್ರಲ್ಲಿ ಅವರು ಮಧ್ಯಸ್ಥಿಕೆ ವಹಿಸ್ತಾ ಇದ್ರು, ದೈವಮಾನವ ಆಗಿದ್ರು ಅವರು. ಇಷ್ಟೆಲ್ಲ ಆಗ್ತಾ ಇರ್ಬೇಕಾರೆ ನೀವು ರಾಜ್ಯಸಭಾ ಆಗಿದ್ರ, ಇಡೀ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೋಗಿ ಅಂಗಿ ಬಿಚ್ಚಂಗ್ ಕೂತಿದ್ರಲ್ಲಿ, ಅಷ್ಟೆಲ್ಲ ನಿಮ್ಗೆ ಗೌರವ ಇಲ್ಲ ಇದ್ಮೇಲೆ ನೀವು ಯಾಕೆ ಅದನ್ನ ಬಗೆಹರಿಸ್ತಿಲ್ಲ? ನೀವು ಯಾಕೆ ಆ ಹೆಣ್ಮಗು ನ್ಯಾಯ ಕೊಡಿಸಿಲ್ಲ? ನಿಮ್ಮ ಬಗ್ಗೆನೇ ಕೇಳಿ ಬರ್ತಾ ಇದೆಯಲ್ಲ ಅಲ್ವಾ? ಇದನ್ನ ಕೇಳಿದ್ದೇವೆ, ನೀವು ಮಾಡಿದ್ರಿ ಅಂತ ಅಲ್ಲ. ನಮ್ಮ ಹತ್ರ ಯಾವ ದಾಖಲೆಗಳು ಸಾಕ್ಷಿಗಳಿಲ್ಲ. ಇವರು ತಮ್ಮನೇ ಮಾಡಿದನೋ, ತಮ್ಮ ಮಕ್ಕಳು ಮಾಡಿದಾರೋ, ಮತ್ತೊಂದು ಮಾಡಿದಾರೋ ನಮಗೆ ಗೊತ್ತಿಲ್ಲ. ನಾವು ಕೇಳಿದಿಷ್ಟೇನೆ, ನೈತಿಕ ಪ್ರಶ್ನೆ ಮಾತ್ರ ನಾವು ಕೇಳಿದ್ವಿ. ಮತ್ತೆ ಇದು ಇವತ್ತು ಮೈಕ್ರೋ ಫೈನಾನ್ಸ್ ದೊಡ್ಡ ಮಟ್ಟದಲ್ಲಿ ಆಗಿದೆ, ಗೊತ್ತಿದೆ. ಅಷ್ಟೆಷ್ಟು ಅದರಿಂದ ಎಷ್ಟು ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಎಷ್ಟು ಸಾವಿರ ಜನ ನೇಣಾಕೊಂಡ್ರು, ಸತ್ತೋದ್ರು, ಅವ್ರ ದೌರ್ಜನ್ಯಗಳು ದೊಡ್ಡ ಮಟ್ಟದಲ್ಲಿ ಬಯಲಾಗ್ತದೆ. ನಾವು ಈ ಥರ ಕೇಳಿದ ತಕ್ಷಣ ಬಹುಶಃ ಈ ಸೌಜನ್ಯ ಹೋರಾಟದಲ್ಲಿ ಫಸ್ಟ್ ಯಾರ ಮೇಲಾದ್ರು ಅಟ್ಯಾಕ್ ಆಗಿದ್ರೆ ನನ್ನ ಮೇಲೆ ಅಟ್ಯಾಕ್ ಆಗುತ್ತಲ್ಲ ಮೈಸೂರಲ್ಲಿ, ಮತ್ತು ಬೆಂಗಳೂರು 2 ಸಲ ಅಟ್ಯಾಕ್ ಆಗುತ್ತೆ. ನಾನು ಅದನ್ನ ಎಲ್ಲೂ ಪ್ರಚಾರ ಮಾಡಕ್ ಹೋಗಿಲ್ಲ, ಅದು ಬೇಡ, ಅದೆಲ್ಲ ನಾವ್ ಯಾಕೆ ಅದನ್ನ ಪ್ರಚಾರ ತಗೋಬೇಕು ಅಂತ ಹೇಳಿದ್ನ. ನಮ್ಮ ಸೌಜನ್ಯ ಹೋರಾಟ ಅಷ್ಟೇ ಮುಖ್ಯ, ಆಕೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೆ ನಾವು ಅದನ್ನ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ನನ್ನ ಮೇಲೆ ಮೈಸೂರಲ್ಲಿ, ಯಾಕಂದ್ರೆ ಮೈಸೂರಲ್ಲಿ ಒಡನಾಡಿಯವರು ಫಸ್ಟ್ ಟೈಮು ಒಂದು ಸಂಘಟಿಸ್ತಾರೆ, ಒಂದು ಸಾರ್ವಜನಿಕ ಮೆರವಣಿಗೆ, ಒಂದು ಪ್ರತಿಭಟನೆ ಎಲ್ಲ ಆಯೋಜಿಸ್ತಾರೆ. ಆ ಸಂದರ್ಭದಲ್ಲಿ ನನ್ನ ಮೇಲೆ ಅಟ್ಯಾಕ್ ಆಗುತ್ತೆ. ಮತ್ತು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ನನ್ನ ಮೇಲೆ ಅಟ್ಯಾಕ್ ಆಗುತ್ತೆ. ಅವ್ರ ಹುನ್ನಾರ ಬೇರೆ ಇರುತ್ತೆ, ನಾನು ಸ್ವಲ್ಪ ತಾಳ್ಮೆ ತಗೋತೀನಿ ಅವಾಗ.
ಅವನೇನೆ ಅವ್ನು ಯಾರ ಜೈನ್ ಅಂತ ಹೇಳ್ಬಿಟ್ಟು ಮತ್ತೆ ಸೌಜನ್ಯ ತಮ್ಮನ ಮೇಲೆ ಹೊಡೆಯಕ್ಕೆ ಹೋಗಿ ತಗಲಾಕೊಂಡು ಜೈಲಿಗೆ ಹೋಗ್ತಾನೆ. ನೋಡಿರ್ಬೇಕಲ್ಲ, ಸೌಜನ್ಯ ತಮ್ಮನ ಮೇಲೆ ಅವ್ನು ಅಟ್ಯಾಕ್ ಮಾಡಕ್ ಹೋಗ್ತಾನೆ, ಅವ್ನು ತಗಲಾಕತ್ತಾನಲ್ಲಿ ಜೈಲಿಗೆ ಹೋಗ್ತಾನೆ. ಆಮೇಲೆ ಅವ್ನು ಹಿನ್ನೆಲೆ ಕೆದಕ್ ನೋಡಿದ್ರೆ ವೀರೇಂದ್ರ ಹೆಗಡೆ ಅವ್ರ ಜೊತೆ, ಅವ್ರ ತಮ್ಮನ ಜೊತೆ, ಆಮೇಲೆ ಅನಂತ್ ಕುಮಾರ್ ಸತ್ತೋದ್ರಲ್ಲ ಮಾಜಿ MP ಮಂತ್ರಿ, ಅವ್ರ ಜೊತೆ, ಈ ಎಲ್ಲರ ಜೊತೆ ಸಂಬಂಧಗಳಿರುತ್ತೆ. ತಗಲಾಕತ್ತಾನವನು. ಅವನು ಫಸ್ಟ್ ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಗ್ಯಾಂಗ್ ಕಟ್ಕೊಂಡು ಬಂದಿರ್ತಾನೆ. ನಾವೇನಾದ್ರೂ ತಲೆ ಕೆಡಿಸ್ಕೊಂಡಿಲ್ಲ. ನಾನು ಯಾಕೆ ಈ ಸೌಜನ್ಯ ವಿಚಾರ ಮಾತಾಡಲ್ಲ ಅಂದರೆ, ಅದು ಮುಂದಕ್ಕೆ ಏನು ಅಪ್ಡೇಟ್ ಆಯಿತು ಮತ್ತೊಂದು ಗೊತ್ತಿರಲ್ಲ ಒಂದು. ಎರಡನೇದಾಗಿ ನಾವು ಬರೀ ಸೌಜನ್ಯ ಒಂದಕ್ಕೋಸ್ಕರ ಉಟ್ಕೊಂಡಿದ್ದಲ್ಲ ನಮ್ದು. ಇದಕ್ಕಿಂತ ಮುಂಚೆ ಸಾಮಾಜಿಕವಾಗಿ ಆಗುವವುಗಳನ್ನ ನಾನು ಮೊದಲಿಂದ ನಾವು ಮಾತಾಡ್ತಾ ಬರ್ತಾ ಇದ್ವಿ. ಅದ್ರಲ್ಲೊಂದು ಭಾಗ ಸೌಜನ್ಯ, ಸೌಜನ್ಯಕ್ಕೋಸ್ಕರ ಉಟ್ಕೊಂಡಿದ್ದಲ್ಲ. ಮತ್ತು ಮುಂದುವರೆದಲ್ಲಿ ಏನಾಗ್ತೈತೆ ನಮ್ಗೆ ಗೊತ್ತಿರಲಿಲ್ಲ, ದೂರ ಇರೋದ್ರಿಂದ. ಮತ್ತು ಇಲ್ಲಿ ಸಮುದಾಯನೂ ಸಹ ಸೌಜನ್ಯ ಗೌಡ ಅಂತ ಶುರು ಮಾಡಿದ್ದೆ ನಾನು. ಅದು ಕರ್ನಾಟಕದ ಬಹಳ ಪ್ರಬಲ ಸಮುದಾಯ ಅಂತೀವಿ, ಆದರೆ ನಮ್ಮಲ್ಲಿ ಒಬ್ಬ ಸಿನಿಮಾ ನಟನ್ ಯಾರೋ ಒಬ್ಬ ಪ್ರೊಡ್ಯೂಸರ್ಗೆ ಮಾತಾಡ್ದ ಅಂತ ಹೇಳ್ಬಿಟ್ಟು, ತಗಡೆ ಅಂತ ಮಾತಾಡ್ದ ಅಂತ ಹೇಳ್ಬಿಟ್ಟು ಪ್ರೊಡ್ಯೂಸರ್ ಪರ ನಿಂತ್ಕೋತಾರೆ ನಮ್ಮ ಹಲವಾರು ಸಂಘಟನೆಗಳು. ಅಥವಾ ಒಬ್ಬ ನಮ್ಮ DK Shivakumar ಜೈಲಿಗೆ ಹೋದ್ರು ಅಂತ ಹೇಳ್ಬಿಟ್ಟು ಅವ್ರ ಪರವಾಗಿ ಒಂದಷ್ಟು ಬೀದಿಗಿಳಿತಾರೆ. ಆದ್ರೆ ಇದು ಗೌಡ್ರ ಹುಡುಗಿ ಅಲ್ವಾ, ಈ ಹುಡುಗಿ ಪರವಾಗಿ ಯಾವ ಸಂಘಟನೆಗಳಾಗ್ಲಿ, ನಿಜ ಹೇಳ್ಬೇಕು ಅಂದ್ರೆ ಮಠಕ್ಕೂ ಬರ್ತಾರೆ. ನಾವು ಚುಂಚನಗಿರಿ ಮಠಕ್ಕೂ ಅವ್ರ ಇಡೀ ಫ್ಯಾಮಿಲಿ ಕರ್ಕೊಂಡು ಹೋಗಿರ್ತೀನಿ. ಅವರು ಅಷ್ಟೊಂದೇನು ತಲೆ ಕೆಡಿಸ್ಕೊಳಲ್ಲ, ಸಮುದಾಯದವರು ಅಷ್ಟು ತಲೆ ಕೆಡಿಸ್ಕೊಳಲ್ಲ ಸೌಜನ್ಯ ವಿಚಾರದಲ್ಲಿ. ಗೊತ್ತಿಲ್ಲ, ಒಂದು ಕಾರಣ ಇರ್ಬೋದು, ಅವ್ರು ಆ ಒಕ್ಕಲಿಗರು ಅಂದ್ರೆ ಬರೀ ಹಳೆ ಮೈಸೂರು ಭಾಗ ಅಷ್ಟೇ ಅಂತ ಅನ್ಕೊಂಡಿರ್ಬೋದು. ಅಲ್ಲಿ ಬೆಳ್ತಂಗಡಿ ಸಹ ದೊಡ್ಡ ಮಟ್ಟದಲ್ಲಿದ್ದಾರೆ, ಅದು ಕನೆಕ್ಟ್ ಆಗದೆ ಇರ್ಬೋದು. ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಇದರಲ್ಲೇ ಅದು ಗಿರಿಟಿ ಹೊಡೆದ್ರಿಂದ ಬೇರೆ ಬೇರೆ ಕಾರಣ ಇರ್ಬೋದು. ಒಟ್ಟಾರೆ ಈ ಒಕ್ಕಲಿಗರ ಸಮುದಾಯನೂ ಸಹ ನಮ್ಮ ಹುಡುಗಿ ಅಂತೇಳಿ ಸೌಜನ್ಯ ಪರವಾಗಿ ಬರಲ್ಲ, ದೊಡ್ಡ ಮಟ್ಟದ ಧ್ವನಿ ಎತ್ತಲ್ಲ, ಮಠನೂ ಧ್ವನಿ ಎತ್ತಲ್ಲ, ಆಮೇಲೆ ರಾಜಕಾರಣಿಗಳು ಧ್ವನಿ ಎತ್ತಲ್ಲ. ದುರಂತ DK Shivakumar ಹೋಗಿ ಅಂಗಿ ಚಡ್ಡಿ ಬಿಚ್ಚ ಕೂತಿರ್ತಾರೆ ವೀರೇಂದ್ರ ಹೆಗಡೆ ಅಂತ. ಸಾಮಾಜಿಕ ನ್ಯಾಯ ಬಗ್ಗೆ ಮಾತಾಡೋ ಸಿದ್ದರಾಮಯ್ಯರು ಅಂಗಿ ಚಡ್ಡಿ ಬಿಚ್ಚ ಕೂತಿರ್ತಾರೆ ಅಲ್ಲಿ. ಇದು ಒಂದು ರೀತಿ ದುರಂತ. ಆದರೆ ಇಲ್ಲಿ ಇನ್ನೊಂದಷ್ಟು ಸೂಕ್ಷ್ಮಗಳಿದಾವೆ. ನಾನು ಹೇಳಿದ್ನಲ್ಲ, ಹಿಂದುತ್ವ ಸಂಘಟನೆಗಳು ಅಥವಾ ಮುತಾಲಿಕ್ ಅನ್ನೋನು, ಇವರು ಕಲ್ಲಡ್ಕ ಪ್ರಭಾಕರ್ ಭಟ್ಟ, ಇವ್ರ ಪಾತ್ರಗಳೇನು, ಅಲ್ಲಿ ಇನ್ನೊಬ್ರು ಸೋಮನಾಥ್ ನಾಯಕ್ ಅಂತ ಹೇಳ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಅವರು ಈ ಸೌಜನ್ಯ ವಿಚಾರಕ್ಕಲ್ಲ, ಇಲ್ಲಿ ಧರ್ಮಸ್ಥಳದವರು ಎಷ್ಟು ಜಾಸ್ತಿ ಹೊಡ್ಕೊಂಡಾರೆ, ಏನ್ ಕತೆ, ಆ ಸಂಘ ಏನ್ ಮಾಡ್ತಾ ಇದೆ, ಆ ವಿಚಾರದಲ್ಲಿ ಮಾತಾಡ್ತಾ ಇದಾರೆ. ಅವ್ರು ಎಲ್ಲಿ, ಅವರು ಅಲ್ಲೇ ತಾನೇ ಇದ್ದಿದ್ದು ಫಸ್ಟು. ಸೌಜನ್ಯ ಅಂತ ಮುಂಚೆನೂ ಬೇಕಾದಷ್ಟು ಆಗಿದೆ ಅಂದಮೇಲೆ ನೀವು ಅದ್ರ ಬಗ್ಗೆ ಯಾರು ತಿಮರೋಡಿ ಅವರಿಂದ ಹಿಡಿದು ನಾನೊಂದು ಸಹಜವಾಗಿ ಹುಟ್ಟುತ್ತಲ್ಲಿ ಅದು ಯಾಕೆ ಅದ್ರ ಬಗ್ಗೆ ಮಾತಾಡಲಿಲ್ಲ? ಸೌಜನ್ಯ ಬಿಟ್ಟು ಬೇರೆ ಬೇರೆ ಅಲ್ಲಿ ಟೀಚರ್ಸ್ ಆಗಿದೆ, ಡಬಲ್ ಮಾಡ್ರೆ ಅದ್ರ ಬಗ್ಗೆ ಯಾಕೆ ಮುನ್ನೆಲೆ ತರ್ತಾ ಇಲ್ಲ? ಈ ಇದರಲ್ಲಿ ಇದಕ್ಕಿದ್ದಂಗೆ ಒಂದು ಹೆಸರು ಬಂದು ದೊಡ್ಡ ಮಟ್ಟ ತೂರ್ಕೊಳುತ್ತೆ, ಗಿರೀಶ್ ಮಟ್ಟಣ್ಣನವರು. ಗಿರೀಶ್ ಮಟ್ಟಣ್ಣನವರು ಎಷ್ಟೋ ಜನ ಗೊತ್ತಾಗಲ್ಲ, ವಿಧಾನಸೌಧಕ್ಕೆ ಹುಸಿ ಬಾಂಬ್ ಇಡಕ್ಕೆ ಹೋಗಿದ್ರಲ್ಲ ಪೊಲೀಸ್ ಆಫೀಸರ್, ಇವ್ರ ಪಾತ್ರ ಏನು, ಇದೆಲ್ಲ ಮುಖ್ಯ ಆಗುತ್ತಲ್ಲ. ಒಡನಾಡಿಯವರು ಹಿಂಜರಿದ್ರು, ಈಗಲೂ ಚಳುವಳಿಗಳು ನಡೀತಾ ಇದೆಯಾ? ಹೇಳಿದ್ರೆ 10,000 ಜನ ಸೇರ್ತಾರೆ. ಏನು ಎಫೆಕ್ಟ್ ಆಗ್ತಾ ಇದೆ? ಯಾಕೆ ತಾರ್ಕಿಕ ಅಂತ್ಯ ಕಾಣ್ತಾ ಇಲ್ಲ? ಅದನ್ನೆಲ್ಲ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಸದ್ಯಕ್ಕೆ ಅವರ ತಂದೆ ನಿಧನರಾಗಿದ್ದಾರೆ. ಅದೇ ಬೇಜಾರೇನಪ್ಪ ಅಂದ್ರೆ, ಅದು ಯಾರು ಏನು ಬೇಕಾದ್ರೂ ಆಗಿರಲಿ, ಇವ್ರು ಏನು ತಪ್ಪು ಮಾಡಿದ್ರು ಬಿಟ್ಟರು, ಅಥವಾ ತಂದೆಯವರು ಇದೆಲ್ಲ ಗೊತ್ತಿದ್ದು ಯಾಕೆ ಮೌನವಾಗಿದ್ರು, ಅದೆಲ್ಲ ಆಮೇಲೆ. ಏನೇ ಮಾಡು, ತಂದೆಗೆ ಮಗಳು, ತಂದೆ ತಾಯಿಗಳಿಗೆ ಎತ್ತು ಮಗಳ ಬಗ್ಗೆ ಕಟ್ಕಾಗ್ಲಿ ಒಳ್ಳೆನಾಗ್ಲಿ ಎಲ್ಲರಿಗೂ ಹೆಂಗೆ ನೋವಿರುತ್ತೆ ಅವ್ರಿಗೂ ಅದೇ ನೋವಿರುತ್ತೆ. ತನ್ನ ಮಗಳಿಗೆ ನ್ಯಾಯ ಸಿಗದೆ ಆಗದೇ ಕೊರಗಲ್ಲಿ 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 ಸತ್ತೋಗಿದೆಯಲ್ಲ, ಭಾಳ ದುರಂತ. ಮತ್ತು ಇಲ್ಲಿ ಅಣ್ಣಪ್ಪನ ಪಾತ್ರ ಏನು? ಈ ಕೆಲವೊಂದಷ್ಟು ಜನ ಇದನ್ನೇ ಮಾತಾಡ್ತಾವ್ರೆ, ಅದು ಅಣ್ಣಪ್ಪನ್ಗೆ ಯಾಕೆ ಕಟ್ಟಾಕ್ಬಿಟ್ಟು ಮೂಲೆ ಕೂರಿಸಿದಾರ? ಇನ್ನೆಲ್ಲನೂ ಸಹ ನೆಕ್ಸ್ಟ್ ನೋಡೋಣ ಅಂತ ಹೇಳ್ತಾ ನಾಳೆನೇ ಮಾತಾಡ್ತೀನಿ ಇದ್ರ ಬಗ್ಗೆ. ನಮಸ್ಕಾರ.